ಸೊ ಈಗ ಒಂದು ಕಲರ್ ಗ್ರೇಡಿಂಗ್ಗೆ ಒಂದು 3-4 ಸಲ ಮಾಡ್ಸಿದ್ದೀವಿ. ಸೊ ಆಗ ಒಂದು ಕಲರ್ ಟಿಂಟ್, ಈಗ ಒಂದು ಹಾಲಿವುಡ್ ಸ್ಟೈಲಲ್ಲಿ ಇದೆ ಈ ಸಿನಿಮಾ ಅಂತ ಏನು ಹೇಳ್ತಿದ್ರು, ಸೊ ಆ ಟಿಂಟ್ ತರೋದಕ್ಕೆ ಆ ರೀತಿ ವರ್ಕ್ ಮಾಡ್ಸಿದ್ದೀವಿ.
ನಮಗೂ ಆ ಥರ ಮಾಡಿಸ್ಬೇಕಂತ ಆಸೆ ಇದೆ. ಅದಕ್ಕೆ ಸೂಟ್ ಆಗಂತ ಹೀರೋಗಳು ಬೇಕು, ಮತ್ತೆ ಇವ್ರ ಕತೆನೂ ದಮ್ ಇರಬೇಕು.
ಸೊ ಈಗ ಬರ್ತಾರೆ ಎಲ್ಲ ಸಿನಿಮಾಗಳಿಗಿನ ಒಂದು ಡಿಫ್ರೆಂಟ್ ಆಗಿರೋಂಥದ್ದು ಎಲ್ಲರ ತಲೆಯಲ್ಲೂ ಯೋಚನೆ ಒಂದೇ ಇತ್ತು ನಮ್ದು. ಸೊ ಹಂಗಾಗಿ ನಾನು ಜನ ಖಂಡಿತಲ್ಲೂ ಒಪ್ತಾರೆ ಈ ರೀತಿ ಹೊಸ ಕಾನ್ಸೆಪ್ಟ್ ಮಾಡಿದ್ರೆ.
ಮಳೆ ಅಂದ್ರೆ ರಿಯಾಲಿಟಿ.
ಮೊದ್ಲಿಂದಾನು ಇಷ್ಟ ಆಗೋದಂದ್ರೆ ನಾನು ಬೇರೆ ಬೇರೆ ತರ ಕ್ಯಾರೆಕ್ಟರ್ಗಳನ್ನ ಮಾಡಬೇಕು ಅನ್ನೋದು, ಒಂದೇ ರೀತಿಲಿ ಸೀಮಿತ ಆಗಬಾರ್ದು, ಒಂದೇ ಒಂದು ಬಾಕ್ಸ್ ಆಗಬಾರ್ದು ಅನ್ನೋದು. ಸೊ ಅದಕ್ಕೇನೆ ಎಲ್ಲ ವಿಚಿತ್ರವಾಗಿರೋ ಕ್ಯಾರೆಕ್ಟರ್ಗಳನ್ನೇ ಮಾಡಕ್ ಇಷ್ಟಪಡ್ತೀನಿ ನಾನು. ಸೊ
ಕಾಡು ಅಂದ್ರೆ ಭ್ರಮೆ.
ಇದು ಜನಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಯಾರು ಅದ್ರಲ್ಲಿ ಕೊಟ್ಟ ದುಡ್ಡಿಗೆ ಏನು ಮೋಸ ಇಲ್ಲ ಅಂತ ಅನ್ಸುತ್ತೆ ನನಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಒಂದಷ್ಟು ಸಿನಿಮಾಗಳನ್ನ ನೋಡ್ತಾ ಇರ್ತೀವಿ. ಒಂದಷ್ಟು ಸಿನಿಮಾದಲ್ಲಿ ಒಂದಷ್ಟು ರೀತಿಯ ಕಂಟೆಂಟ್ಗಳು ಇರುತ್ತೆ, ಒಂದಷ್ಟು ಸ್ಕ್ಯಾಮಿಂಗ್ ಇರುವಂಥ ಒಂದಷ್ಟು ಸಿನಿಮಾಗಳನ್ನ ನೋಡಿದ್ವಿ. ಒಂದಷ್ಟು ಸ್ಕ್ಯಾಮಿಂಗ್ಗಳು ನಿಜ ಜೀವನದಲ್ಲೂ ಕೂಡ ಒಂದಷ್ಟು ಜನಕ್ಕೆ ಆಗಿರುತ್ತೆ. ಅದರಲ್ಲಿ ಬ್ರೈನ್ ಸ್ಕ್ಯಾಮಿಂಗ್ ಅಂತ ಅಂದರೆ ನಮಗೆ ಒಂಚೂರು ಕನ್ಫ್ಯೂಸ್ ಆಗಿಬಿಡ್ಬೇಕು, ಯಾವ ಥರ ಸ್ಕ್ಯಾಮಿಂಗ್ ಇದು ಅಂತ. ಸೊ ಆ ಒಂದು ಕಂಟೆಂಟ್ನ ಇಟ್ಕೊಂಡು, ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಸಿನಿಮಾ ಬರ್ತಾ ಇದೆ, ಕಾಡು ಮಳೆ ಅಂತ. ಈ ಟ್ರೈಲರ್ ನೋಡ್ತಿದ್ದಂಗೆ ಒಂದಷ್ಟು ಇಂಪ್ರೆಸಿವ್ ಅಂತ ಅನಿಸ್ತು. ಸೊ ಹಾಗಾಗಿ ಸಿನಿಮಾ ಟೀಮ್ನ ಹುಡ್ಕೊಂಡು ಬಂದಿದ್ದೀನಿ, ಮಾತಾಡ್ಸೋಣ. ಎಲ್ಲರೂ ಕೂಡ ರೆಡಿ ಇದ್ದಾರೆ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಯಾ, ಸಖತ್ತಾಗಿದೆ.
ಸೂಪರ್, ನೀವೇ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. Thank you so much. Brain scamming ಅಂತ ಒಂದು ಸಬ್ ಟೈಟಲ್ ಇಟ್ಕೊಂಡು ಕಾಡು ಮಳೆ ಅಂತ ಒಂದು ಟೈಟಲ್ ಮೂಲಕ ಏನೋ ಒಂದು ಹೇಳಕ್ ಹೊರಟಿದ್ದೀರಾ. ಸೊ ಫಸ್ಟ್ ನಾನು ಡೈರೆಕ್ಟರ್ಗೆ ಕೇಳ್ತೀನಿ, ಸರ್, ಏನು ಬ್ರೈನ್ ಸ್ಕ್ಯಾಮ್ ಮಾಡಕ್ ಬರ್ತಾ ಇದ್ದೀರಾ ಏನು ಅಂತ?
ಜನಗಳು ಎಲ್ಲರನ್ನೂ ಸ್ಕ್ಯಾಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಸಿನಿಮಾಗೆ ರಿಲೇಟೆಡ್ ಆಗಿ ಇಟ್ಟಿರೋದು ಸರ್ ಬ್ರೈನ್ ಸ್ಕ್ಯಾಮ್ ಅಂದರೆ. ಸೊ ಟ್ರೈಲರಲ್ಲೇ ಹೇಳಿದ್ದೀನಿ, ಕಾಡು ಅಂದರೆ ಭ್ರಮೆ, ಮಳೆ ಅಂದರೆ ರಿಯಾಲಿಟಿ ಅಂತ. ಅವೆರಡನ್ನೂ ಯಾವ್ದು ಭ್ರಮೆ ಯಾವ್ದು ರಿಯಾಲಿಟಿ ಅಂತ ಅರ್ಥ ಮಾಡ್ಕೊಳಕ್ಕಾಗೋದೇ ಇಲ್ಲ ಸಿನಿಮಾ ನೋಡ್ಬೇಕಾದ್ರೆ. ಸೊ ಜನಗಳು ಬ್ರೈನ್ ಆ ರೀತಿ ಆಗುತ್ತೆ, ಅದಕ್ಕೋಸ್ಕರನೇ ಇದು ಬ್ರೈನ್ ಸ್ಕ್ಯಾಮ್ ಮೂವಿ ಅಂತ ಇಟ್ಟಿದ್ದೀನಿ.
ಓಕೆ, ಸೊ ಈ ಸಿನಿಮಾ ಬ್ರೈನ್ ಸ್ಕ್ಯಾಮ್ ಮಾಡಕ್ಕೆ ನಿಮ್ಮ ಬ್ರೈನ್ ಎಷ್ಟು ಕೆಲಸ ಕೊಟ್ಟಿದ್ರಿ ನೀವು?
ತುಂಬ ಕೆಲಸ ಕೊಟ್ಟಿದ್ದೆ. ಫಸ್ಟ್ ನನ್ನ ಬ್ರೈನ್ ತಲೆ ಕೆಟ್ಟಿದ್ದಕ್ಕೆ ಬ್ರೈನ್ ಸ್ಕ್ಯಾಮ್.
ಓಕೆ, ತಲೆ ಕೆಟ್ಟಿದೆ ಅಂದಾಗ ಅದನ್ನು ಒಪ್ಸಕ್ಕೆ ಒಬ್ಬರು ಪ್ರೊಡ್ಯೂಸರ್ಗೆ, ಸೊ ನೀವು ಎಷ್ಟು ಕೆಡಿಸ್ಕೊಂಡು ಅವ್ರನ್ನ ಕೆಡಿಸಿದ್ರಿ ಅಂತ ನಾನು ಪ್ರೊಡ್ಯೂಸರ್ಗೆ ಕೇಳ್ತೀನಿ. ಸರ್, ತಲೆ ಕೆಡ್ಸ್ಕೊಂಡು ಮೈಂಡ್ ಕೆಡ್ಸ್ಕೊಂಡು ಬಂದ್ರು, ನಿಮಗೆ ಎಷ್ಟು ಕೆಡ್ಸಿದ್ರು ಅಂತ?
ನಮಗೂ ಕೇಳಿಸಿದ್ರು ಸರ್.
ಕತೆ ಹೇಳ್ತಿದ್ದೆ, ನಿಮಗೆ ಫಸ್ಟ್ ಅನ್ಸಿದ್ದೇನು?
ನನಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಅಂದರೆ ಆ ಕತೆ ಕೇಳ್ತಿದ್ದಂಗೆ ಇದು ಈ ಥರ ಹೊಸ ಥರ ಜನ ಇದೆಯಲ್ಲ ಅಂತ ಅನಿಸ್ತು ನನಗೆ. ನಾವು ಇವೆಲ್ಲ ಕತೆಗಳೆಲ್ಲ ನೋಡ್ಕೊಂಡು ಬಂದಿರ್ತೀವಿ, ಫೈಟ್ ಸೀನ್ಸು ಅದು ಇದು. ಸರ್ ಅವ್ರು ಹೇಳಿ ಒಂದೇ ಮಾತು ಹೇಳಿದ್ರು, ಇದರಲ್ಲಿ ಫೈಟ್ ಇರಲ್ಲ ಸರ್, ಆಮೇಲೆ ಸಾಂಗ್ಸ್ ಇರಲ್ಲ ಸರ್ ಅಂತ. ನಾವು ಅದೇಂತ ಪಿಕ್ಚರ್ ನಿಮ್ದು ಆ ಥರ ಹೇಳಿದ್ರು. ಆವಾಗ ಅವರು ಇಲ್ಲ ಸರ್ ಚೆನ್ನಾಗಿದೆ ಬ್ರೈನ್ ಸ್ಕ್ಯಾಮ್ ಅಂತ ಹೇಳಿದ್ರೆ ನೀವು ಹಾಲಿವುಡ್ ಮೂವಿ ಎಲ್ಲ ನೋಡಿರ್ತೀರಿ, ಸಣ್ಣ ಪುಟ್ಟ ನೋಡಿರ್ತೀರಿ, ಅಂಥದ್ದೇ ಒಂದು ಜನರೇಟ್ ಮಾತ್ರ ಮಾಡಿದ್ದೀನಿ ಸರ್ ಕತೆ ಅಂತ ಹೇಳಿದ್ರು. ಆವಾಗ ನೋಡೋಣ ಬರ್ರಿ, ನಾಳೆ ಬರ್ರಿ ನೀವು ಅಂತ.
ನಾಳೆ ಎಲ್ಲ ಸ್ಕ್ರಿಪ್ಟ್ ಎಲ್ಲ ತೊಗೊಂಡೇ ಬಂದ್ಬಿಟ್ರು ಅವರು. ನೀವು ಹೆಂಗು ಹೇಳಿದ್ರು ಸರ್, ಕತೆ ಹೇಳಿದ್ರು. ಅವಾಗ ಕತೆ ಹೇಳಿ ತುಂಬ ಖುಷಿ ಆಯಿತು, ಎಕ್ಸೈಟ್ಮೆಂಟ್ ಆಯ್ತು ನನಗೆ. ಓಕೆ, ಒಪ್ಕೊಂಡೆ ಸರ್. ಅದ್ರ ಬಜೆಟ್ ಕೇಳಿದೆ ನಾನು, ಎಷ್ಟಾಗುತ್ತೆ ಬಜೆಟ್ ಅದು ನಾನು ಆಮೇಲೆ ಹೇಳ್ತೀನಿ ಸರ್ ನಿಮಗೆ ಅಂತ. ಆಯಿತು ನೋಡೋಣ.
ಫಸ್ಟ್ ಹೂವನ್ನಿ, ಆಮೇಲೆ ಬಜೆಟ್ ಹೇಳಿಸ್ತೀನಿ ಅಂತ.
ಹಾಂ, ಫಸ್ಟ್ ಕತೆ ಹೇಳಿ ನೀವು ಫಸ್ಟ್ ನೋಡೋಣ.
ಇನ್ನೂ ಹೇಳ್ತಾನೆ ಇದ್ದಾರೆ ಬಜೆಟ್ ಅಲ್ಲ ಸರ್?
ಹಾಂ, ಇನ್ನೂ ಬಜೆಟ್ ಹೇಳ್ತಾನೆ ಇದ್ದಾರೆ.
ಇನ್ನ ಮುಗ್ದಿಲ್ಲ ಹಂಗಾರೆ.
ಕಂಪ್ಲೀಟ್ ಆಗಿಲ್ಲ,
ರಿಲೀಸ್ ಆಗೋವರೆಗೂ ಮುಗಿ.
ಮುಗಿಯಲ್ಲ ಸರ್.
ಕಂಪ್ಲೀಟ್ ಆಗಿಲ್ಲ.
ಥಿಯೇಟರ್ ಹೋಗಿ ಫಸ್ಟ್ ಡೇ ಫಸ್ಟ್ ನೋಡೋರು ಆಮೇಲೆ ಬಜೆಟ್ ಹೇಳೋದು ಅಂತ.
ಹೌದು, ಹಂಗಾಯ್ತು.
ಹೌದು.
ಓಕೆ, ಹಂಗಾದ್ರೆ ಇಲ್ಲಿಯವ್ರು ಚೆನ್ನಾಗ್ ಆಗಿದ್ಯಾ ಅಂತ.
ಚೆನ್ನಾಗಾಗಿದೆ ಸರ್, ಚೆನ್ನಾಗಾಗಿದೆ.
ಸೊ ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ,
ತಲೆನೇ ಕೆಡಿಸ್ಕೊಳ್ಳ
ಎರಡು ಥರ ಇದೆ, ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ.
ಆ ಥರ ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಅದೇ ಸರ್.
ಆದ್ರೂ ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅವರು, ಚೆನ್ನಾಗಾದ್ರೂ ಪರವಾಗಿಲ್ಲ ಅಂತ.
ಹಾಂ sir.
Yes, super. So finally producer ಸಿಗ್ತಾರೆ, ಅವರು ಒಪ್ಕೋತಾರೆ, ಚೆನ್ನಾಗಿ ಖರ್ಚು ಮಾಡಕ್ ರೆಡಿ ಆಗ್ತಾರೆ. ಸೊ ಅಲ್ಲಿಗೆ ಹೀರೋ ಬೇಕಾಗತ್ತೆ. ಸೊ ಹೀರೋಗೆ ಎಷ್ಟು ತಲೆ ಕೆಡ್ಸ್ಕೊಂಡಿದ್ರಿ, ಇಲ್ಲ ಹೀರೋಗೆ ಏನಾದ್ರು ಒಂಚೂರು ಬ್ರೈನ್ ಏನಾದ್ರು ಆಗಿರ್ಬೇಕು ಅಂತ ಅನ್ಕೊಂಡಿದ್ರ ಅಂತ?
ಮುಂಚೆಯಿಂದಲೂ ಫ್ರೆಂಡ್ ಇವನು ನನಗೆ. ಸೊ ಫೋನ್ ಮಾಡಿದೆ, ಈ ರೀತಿ ಒಂದು ಸಿನಿಮಾ ಮಾಡ್ತಿದ್ದೀನಿ, ಬಾ ನೀನೇ ಹೀರೋ ಅಂತ.
ಅಡ್ವಾನ್ಸ್ ಏನ್ ಕೊಟ್ಟಿದ್ದು ಗೊತ್ತಾ ಸರ್? ಒಂದು ಬೇಕ್ರಿ ಲೆಗ್ ಪಪ್ಸು ಸರ್. ಅಲ್ಲಿ ಕರ್ಕೊಂಬಂದು ಕತೆ ಹೇಳಿದ್ದವ್ರು ನನಗೆ, ಅಲ್ಲೇ ಡೀಲ್ ಆಗಿದ್ದು ಸರ್.
ಅಲ್ಲೇ ಡೀಲ್ ಆಗಿದೆಯಲ್ಲ.
ಬಾ ಅಂತ ಕರೆದೆ. ಸೊ ಬಂದ, ಲೊಕೇಶನ್ ಗೊತ್ತಾಗ್ತಾ ಇಲ್ಲ ಅಂದ. ಎಲ್ಲಿದೆಯಾ ಅಂದ. ಬೇಕ್ರಿ ಅಲ್ಲೇ ಇರು ಬಂದೆ ಅಂತ ಹೇಳಿದೆ. ಅಲ್ಲಿ ಹೋದೆ. ಸೊ ಏನಾದ್ರು ತಿಂತೀಯ ಅಂದ್ರೆ ಪಪ್ಸ್ ಕೊಟ್ಬಿಟ್ಟು ಹೇಳ್ದೆ, ಈ ಥರ ಕತೆ, ನೀನೇ ಹೀರೋ ಅಷ್ಟೇ.
ಇಲ್ಲ,
ಅಲ್ಲಿಗೆ ಮುಗೀತು.
ಸೊ ಅಲ್ಲಿಗೆ ಮುಗೀತು.
ಮುಂಚೆಯಿಂದಾನೇ ಪರಿಚಯ ಇದ್ವಿ ಸರ್. ಅಂದ್ರೆ he is very passionate towards his craft. ಇವರು ಗೊತ್ತು ಸಿನಿಮಾ ಹೇಗೆ, ನಾನು ಏನು ಮಾಡಬೇಕು ಅನ್ನೋದು ತುಂಬ ಕ್ಲಾರಿಟಿ ಇದೆ. ಸೊ ಅವ್ರ ಬಗ್ಗೆ ನನ್ನ ಕೆಲಸ, ಅವ್ರ ಕೆಲಸ ನನ್ಗೆ ಗೊತ್ತಿರೋದ್ರಿಂದ ಅವ್ರು ಬಂದು ನನಗೆ ಈ ಕತೆನ ಅಪ್ರೋಚ್ ಮಾಡಿದಾಗ ನನಗನ್ನಿಸ್ತು, ಅಂದರೆ ನನಗೆ ಬೆಸ್ಟ್ ಪ್ಲಾಟ್ಫಾರ್ಮ್ ಈಚೆ ಬರೋದಕ್ಕೆ ಅಂತ, ಅದಕ್ಕೆ ಒಪ್ಕೊಂಡಿದ್ದು.
ನೈಸ್ ನೈಸ್. ಒಂದು ಪಪ್ಸ್ ಕೊಟ್ಟು ಡೀಲ್ ಮಾಡಿಸ್ಬಿಟ್ಟಿದ್ದಾರೆ.
ಒಂದೇ ಒಂದು ಪಪ್ಸು ಸರ್.
ಎಸ್. ಅಂಡ್ ಒಬ್ಬ ನಿಮಗೆ ಒಂದು ಡೆಬ್ಯೂ ಸಿನಿಮಾ. ಸೊ ಒಂದು ಸಿನಿಮಾ ಅಂತ ಬಂದಾಗ, ಡೆಬ್ಯೂ ಮಾಡ್ತಿದ್ದೀನಿ ಅಂತಂದಾಗ ನಿಮಗೂ ಒಂದಷ್ಟು ಕನಸುಗಳೆಲ್ಲ ಇರುತ್ತೆ. ಒಬ್ಬ ಆಕ್ಟರ್ ಆಗಿ, ಒಬ್ಬ ಹೀರೋ ಆಗಿ ನಾನು ಹಿಂಗೆ ಲಾಂಚ್ ಆದ್ರೆ ಚೆನ್ನಾಗಿರುತ್ತೆ ಅಂತ. ಸಿನಿಮಾ ಬರೋಕ್ಕಿಂತ ಮುಂಚೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿತ್ತು? ಯಾವ ಸಿನಿಮಾ ಮೂಲಕ, ಯಾವ ಥರ ಸಿನಿಮಾ ಮೂಲಕ ಲಾಂಚ್ ಆಗ್ಬೇಕು ಅಂತ ಅನಿಸ್ತು? ಸೊ ಈ ಸಿನಿಮಾ ಕತೆ ಕೇಳ್ತಿದ್ದಂಗೆ ಅನ್ಸಿದ್ದು?
ಇಲ್ಲ ಸರ್, ಅಂದರೆ ನನಗೆ ಹೀರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಎಂಟರ್ಟೈನರ್ ಆಗಬೇಕು ಅನ್ನೋದು ಆಸೆ. ಅಂದರೆ ಯಾರೇ ಥಿಯೇಟ್ರಿಗೆ ಬಂದ್ರು ಅವ್ರು ನಾನು ಬಂದಾಗ ಅವ್ರಿಗೆ ಅದರಲ್ಲಿ ಖುಷಿ ಸಿಗಬೇಕು ಅಥವಾ ಏನಾದರೂ ಕಲಿಯೋಕ್ಕೆ ಸಿಗಬೇಕು ಅನ್ನೋದು ನಾನು ಆಸೆ ಪಡ್ತೀನಿ. ಚಿಕ್ಕ ವಯಸ್ಸಿಂದನೂ ನಮ್ಮ ತಾತ ನಾಟಕಗಳನ್ನ ಹೇಳ್ಕೊಡ್ತಾ ಇದ್ರು ಎಲ್ಲ ಕಡೆಗೂ ಹೋಗಿ ಹೋಗಿ. ಸೊ ಅವ್ರನ್ನ ನೋಡಿ ನಾನು ಬೆಳೆದಿದ್ದು. ಸೊ ಹೀರೋ ಆಗಬೇಕು ಅನ್ನೋದು ಅವಾಗಲಿಂದಾನು ಇತ್ತು, ಒಬ್ಬ ಎಂಟರ್ಟೈನರ್ ಆಗಬೇಕು ಅನ್ನೋದು. ಇವರು ಈ ಕ್ಯಾರೆಕ್ಟರ್ ಹೇಳಿದಾಗ ನನ್ಗೆ ಖುಷಿ ಆಗಿದ್ದೆ ಅದು. ಅಂದರೆ ಎಲ್ಲ ಹೊಸದಿದೆ ಅನ್ನೋದು. ಅಂದರೆ ತುಂಬ ರೂಟೀನ್ ಸಿನಿಮಾಗಳಲ್ಲಿ ಮಾಡಿರುವಂಥ ಪಾತ್ರಗಳಲ್ಲ ಇದು, ತುಂಬ ಡಿಫ್ರೆಂಟು, ತುಂಬ ತಿಳ್ಕೊಂಡಿರುವಂಥ ಕ್ಯಾರೆಕ್ಟರ್. ಒಂದು ಸ್ವಲ್ಪ ಹುಚ್ಚಿನ ಥರನೇ ಇರ್ತಾನೆ. ಯಾಕೆಂದರೆ ಅವ್ನಿಗೆ ಸೈನ್ಸು ಬರುತ್ತೆ, ಸ್ಪಿರಿಚುವಾಲಿಟಿನೂ ಬರುತ್ತೆ, ಎರಡನ್ನೂ ನೋಡಿರೋನು ಒಂದು ಡಿಫ್ರೆಂಟ್ ಡೈಮೆನ್ಷನಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ ಕ್ಯಾರೆಕ್ಟರ್ನ. ಸೊ ಅಂಥ ವಿಚಿತ್ರವಾಗಿರೋ ಕ್ಯಾರೆಕ್ಟರ್ ನಾನು ಒಂದು ಪ್ಲೇ ಮಾಡ್ಬೋದು ಅನ್ನೋದು ನಂಗೆ ಸಖತ್ ಚಾಲೆಂಜಿಂಗ್ ಮತ್ತು ತುಂಬ ಇಷ್ಟ ಆಯ್ತು. ಅದು ತುಂಬ ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು. ಸ್ಕೇಲ್ ಆಫ್ ಎಮೋಷನ್ ತುಂಬ ಜಾಸ್ತಿ ಇತ್ತು, ಅಂದರೆ ತುಂಬ ಶೇಡ್ಸ್ ಇತ್ತು ಈ ಕ್ಯಾರೆಕ್ಟರ್ಗೆ. ಇದಕ್ಕಿಂತ ಬೆಸ್ಟ್ ಡೆಬ್ಯೂ ಇನ್ನೇನು ಬೇಕು ಸರ್?
ಸರ್, ಈಗ ನೀವು ಹೇಳಿದ್ರಿ ಕೇಳ್ತಿದ್ದಂಗೆ ಸಾಂಗ್ಸ್ ಇಲ್ಲ ಫೈಟ್ ಇಲ್ಲ ಅಂತ ಹೇಳಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಒಂದು ಒಳ್ಳೆ ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಸೊ ಹಾಕಿ ಅದು ರಿಟರ್ನ್ ಬರುತ್ತೆ ಅಂತ ಒಂದು ಇದೆ ಪ್ರೊಡ್ಯೂಸರ್ಗಳಿಗೆ. ಸೊ ಸಾಂಗ್ಸ್ ಇಲ್ಲ ಫೈಟ್ ಇಲ್ಲ ಅಂತಂದಾಗ ನೀವು ಹೆಂಗ್ ತೆಗಿತೀರಾ ಏನು ಅಂತ ಸ್ಟಾರ್ಟಿಂಗ್ ನಿಮಗೆ ಒಂದಷ್ಟು ಪ್ರಶ್ನೆಗಳು ಬರ್ಲಿಲ್ವಾ?
ಹ್ಞೂ ಹ್ಞೂ ನಾನು ಕೇಳಿದೆ ಸರ್, ಕೇಳಿದೆ ಕ್ವಶನ್ ರೈಸ್ ಮಾಡೇ ಮಾಡಿದ್ರು. ಅವ್ರು ಹೇಳಿದ್ರು ಆ ಕಥೆಯಲ್ಲಿ ಆ ಥರ ಒಂದು ಗಟ್ಸಿದೆ ಸರ್, ಆ ಥರ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಅಂಡ್ ನಿಮ್ಮ ಒಂದು ಫಸ್ಟ್ ಸಿನಿಮಾ ಇರುತ್ತೆ, ಒಂದು ನಿಮಗೂ ಒಂದು ಹೊಸ ಅನುಭವ, ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿ ದುಡ್ಡು ಹಾಕ್ಬೇಕು ಏನು, ಯಾಕಂದ್ರೆ ಎಲ್ಲರೂ ಹೊಸಬ್ರು ಅಂತ ಅಂದಾಗ ಸೊ ನಿರ್ಮಾಪಕರು ಹಿಂದೇಟ್ ಹಾಕ್ತಾರೆ ಅನ್ನೋ ಸಿಕ್ಕಾಪಟ್ಟೆ ಕೇಳಿದೀನಿ.
ಹ್ಞೂ ಹ್ಞೂ
ಸೊ ಅದ್ರಲ್ಲೂ ನೀವು ಒಂದು ಧೈರ್ಯ ತಗೊಂಡು ಈ ತರ ಒಂದು ಇನ್ವೆಸ್ಟ್ ಮಾಡೋದಿಲ್ಲ, ಅದು ಸೂಪರ್.
ಅದೇ ಸರ್ ಧೈರ್ಯ ಅಂತ ಹೇಳ್ತಾರೆ.
ಸರ್, ಪ್ರೊಡ್ಯೂಸರ್ ಹೊಸೊಬ್ರು ಸರ್.
ಹಾಂ, ಒಂದು
ಸೊ ಇಡೀ
ಆದ್ರೂ ದುಡ್ಡು ಹಾಕ್ಬೇಕಲ್ಲ ಅವ್ರು ಹೊಸಬ್ರ ಮೇಲೆ.
ಹೌದು.
ಧೈರ್ಯ ಮಾಡಿ ಹಾಕಿದೆ ಸರ್. ಎಲ್ಲ ನಾವು ಎಲ್ಲ ದೇವ್ರ ನಂಬ್ತೀವಿ ಜಾಸ್ತಿ, ದೇವ್ರ ಮೇಲೆ ನಂಬ್ತೀವಿ, ಜೊತೆಗೆ ಇವ್ರ ಕೆಲಸನ ನಂಬ್ತೀವಿ. ಕೆಲಸ ಚೆನ್ನಾಗಿದೆ, ನೋಡಿದ್ವಿ ಅವ್ರು ಹಳೆ ಹಳೆ ಫ್ರೆಂಡು ನನಗೆ, ಕೆಲಸನೆಲ್ಲ ನೋಡಿದ್ದೆ ಅವ್ರದ್ದು, ಅದಕ್ಕೆ ಒಪ್ಕೊಂಡೆ.
ಸೂಪರ್ ಸರ್, ಒಂದು ಒಳ್ಳೆ ಟೀಮ್ ಸಿಕ್ತು ಅಂತ ಅಂದಾಗ ಜವಾಬ್ದಾರಿ ಚೆನ್ನಾಗಿ ಬರಬೇಕು ಅನ್ನೋದೊಂದು ಇರುತ್ತೆ. ಸೊ ಒಳ್ಳೆ ಟೀಮ್ನ ಕಟ್ಕೊಂಡು ಅಂಥ ಒಳ್ಳೆ ಸಿನಿಮಾನೇ ಕೊಡಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ಕಾಡು ಮಳೆ ಅಂತ ನೋಡಿದಾಗ ನಾನು ಕೆಲವೊಂದು ಗ್ಲಿಮ್ಸ್ಗಳು ಹಿಂದೆ ನೋಡಿದೆ ಸರ್. ಸೊ ಇವಾಗ 25, ಸೊ 3 years back ಈ ಬಗ್ಗೆ ಒಂದಷ್ಟು ಜನ ಮಾತಾಡಿರೋನು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿದೆ. ಸೊ ಒಂದು ಗ್ಲಿಮ್ಸ್ ಬಿಟ್ಟಾಗ ಏನೋ ಇದೇ ಸಿನಿಮಾದಲ್ಲಿ ಅಂತ ಮಾತಾಡಿದ್ ನೋಡಿದೆ. ಬಟ್ 3 years back ತುಂಬಾ ಲೇಟ್ ಆಯ್ತು ಅಂತ ಅನ್ನಿಸ್ಲಿಲ್ವಾ ಬರೋದು ನೀವು?
ಇಲ್ಲ ಸರ್, ಎಂಥ ಲೇಟ್ ಏನಾಗಿಲ್ಲ, ಒಂದು ಟೆಕ್ನಿಕಲ್ ಇಶ್ಯೂಸಿಂದ ಲೇಟ್ ಆಯಿತು. ಸೊ ನಮ್ಮದು ಈಗ ಒಂದು ಸಿನಿಮಾ ಮಾಡ್ಕೊ ಬಂದಾದ್ಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಕಲರ್ ಗ್ರೇಡಿಂಗ್ ಆಗಿರ್ಬೋದು, SFX, so ಆಮೇಲೆ VFX, so ತುಂಬ ವರ್ಕ್ ಇತ್ತು. ಆ ವರ್ಕ್ನೆಲ್ಲ ನೀಟಾಗಿ ಮಾಡಬೇಕಿತ್ತು ನಾವು. ಸೊ ಒಂದು ಪ್ರೆಸೆಂಟೇಷನ್ ಜನಕ್ಕೆ ಹೇಗೆ ಕೊಡಬೇಕು ಅಂದರೆ, ಸೊ ಈಗ ಟ್ರೈಲರ್ ಟೀಸ್ ನೋಡಿದವ್ರು ಏನೊಂದು ವಿಜುವಲ್ ಹೆಂಗಂತಾರೆ, ಆ ವಿಜುವಲ್ ಕಾಣಿಸೋದಕ್ಕೆ ಸೊ ಈ ಒಂದು ಕಲರ್ ಗ್ರೇಡಿಂಗ್ಗೆ ಒಂದು 3-4 ಸಲ ಮಾಡಿಸಿದ್ದೀವಿ. ಸೊ ಆ ಒಂದು ಕಲರ್ ಟಿಂಟು ಈಗ ಒಂದು ಹಾಲಿವುಡ್ ಸ್ಟೈಲಲ್ಲಿ ಇದೆ ಈ ಸಿನಿಮಾ ಅಂತ ಏನು ಹೇಳ್ತಿದ್ರು, ಸೊ ಆ ಟಿಂಟ್ ತರೋದಕ್ಕೆ ಆ ರೀತಿ ವರ್ಕ್ ಮಾಡಿಸಿದ್ದೀವಿ. ಸೊ ಆಮೇಲೆ ಇನ್ನು ಥಿಯೇಟ್ರಲ್ಲಿ ನೋಡಾದ್ಮೇಲೆ ಈ ಪ್ರಶ್ನೆ ನೀವು ಕೇಳಲ್ಲ ಅನ್ಸುತ್ತೆ, ಯಾಕಂದರೆ ಸೌಂಡ್ ಎಫೆಕ್ಟ್ಸು, ಸೊ ಮ್ಯೂಸಿಕ್ಕು ಅದು ಬೇರೆ ರೀತಿಯೇ ಇದೆ. ಸೊ ಅದಕ್ಕಾಗಿ ಒಂದು ಟೈಮ್ ತಗೊಂಡಿದ್ದೀವಿ ಅಷ್ಟೇ.
ಆಮೇಲೆ ನೀವು ಸಿನಿಮಾದಲ್ಲಿ ಎಲ್ಲೂ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರಿ, ಬಟ್ ಈ ಒಂದು ಟೆಕ್ನಿಕಲ್ ವರ್ಕ್ಸ್ ಎಲ್ಲ ಹೆಂಗೆ ಯಾವ ತರ ಗೊತ್ತಾಗುತ್ತೆ ಅಂತ?
ಟೆಕ್ನಿಕಲಿ ವರ್ಕ್ ಅಂದರೆ ಎಲ್ಲ ಒಂದೊಂದೇ ಒಂದೊಂದೇ ತಿಳ್ಕೊಂಡೇ ಬಂದಿರೋದು ಸರ್. ಅಂದರೆ ಈಗ ಒಂದು ಕತೆ ಮಾಡಬೇಕು ಅಂದ್ಕೊಂಡಾಗ ಕತೆ ಯಾವ ಥರ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಫಸ್ಟ್ ನಾನು. ಸೊ ಈಗ ಬರ್ತಿರೋ ಕತೆಗಿನ್ನ ಡಿಫ್ರೆಂಟಾಗಿ ಮಾಡಬೇಕು. ಈಗ ಒಂದು ಡೈರೆಕ್ಷನ್ ಮಾಡಬೇಕು ಅಂದರೆ ಈಗ ಎಷ್ಟು ಜನ ಡೈರೆಕ್ಷನ್ ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ, ಅವ್ರಿಗಿನ್ನ ಬೆಟರಾಗಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಸೊ ಹಿಂಗೆ ಪ್ರತಿಯೊಂದು ವಿಷಯದಲ್ಲೂ ಬೆಟರ್. ಈಗ ಒಂದು ಮ್ಯೂಸಿಕ್ ಅಂದರೆ ಈಗ ಬರ್ತಿರೋ ಸಿನಿಮಾಗಳು ಯಾವ ರೀತಿ ಇದೆ, ಈಗ ಜನ ಕೂರಿಸ್ಬೇಕು ಅಂದರೆ ಯಾವ ರೀತಿ ಮ್ಯೂಸಿಕ್ ಕೂರಿಸ್ಬೇಕು ಆ ರೀತಿ. ಸೊ ಡೈಲಾಗ್ಸು, ಈಗ ಡೈಲಾಗ್ಸು ಅಷ್ಟೇ ಯಾವ ರೀತಿ ಬರ್ತಾ ಇದೆ, ಅದನ್ನು ಬಿಟ್ಟು ನಮ್ಮ ಕತೆಗೆ ಬೇರೆ ರೀತಿ ಏನು ಮಾಡಿಸ್ಬೋದು ಆ ರೀತಿ ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಕೆಲಸದಲ್ಲೂ ಸೊ ಬೆಟರ್ ಏನು ಮಾಡ್ಬೋದು ಅಂತ ಡಿಸ್ಕಸ್ ಮಾಡ್ಕೊಂಡೆ ಮಾಡ್ಕೊಬಂದಿರೋದು.
ಸೊ ಈ ಸಿನಿಮಾ ಆಲ್ಮೋಸ್ಟ್ ಕಾಡಲ್ಲೇ ನಡೆಯುವಂಥದ್ದು ಅಂತ ಹೇಳಿದ್ರು.
ಹೌದು ಸರ್, ಕಾಡಲ್ಲೇ.
ಸೊ ಹೆಂಗಿತ್ತು ಕಾಡಿನ ಅನುಭವ?
ಅಂದರೆ ನಮ್ಗೆ ಫಸ್ಟ್ ಫಸ್ಟ್ ಫುಲ್ ಖುಷಿ ಇತ್ತು ನಿಮಗೆ, ಅಂದರೆ ಕಾಡಲ್ಲೇ ಶೂಟ್ ಮಾಡ್ತಾ ಇದೀವಿ ಅಂದರೆ ನಾರ್ಮಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿರೋದೆಲ್ಲ ಗೊತ್ತಿತ್ತು. ಬಟ್ ಕಾಡು ಅಂದಾಗ ಅದು ವೆಸ್ಟರ್ನ್ ಘಾಟ್ಸ್ ಅಂದಾಗ ತುಂಬ ಡೀಪ್ ಫಾರೆಸ್ಟ್ ಅದು. ಸೊ ಫಸ್ಟ್ ಫಸ್ಟು ಅಂದರೆ ಅಲ್ಲಿ ವೆಹಿಕಲ್ಸ್ ಎಲ್ಲ ತೊಗೊಂಡು ಹೋಗೋಕೆ ಆಗ್ತಿರ್ಲಿಲ್ಲ. ಸೊ ತುಂಬ ದೂರ ನಿಲ್ಲಿಸಿ ಟ್ರೆಕ್ಕಿಂಗ್ ಥರನೇ ಹೋಗ್ತಾ ಇದ್ವಿ. ಎಲ್ಲರೂ ಎಲ್ಲ ಕೆಲಸನೂ ಮಾಡ್ತಾಯಿದ್ರು. ಇದೇ ಫೀಲ್ಡ್ ಅವ್ರು ಇದು ಮಾತ್ರ ಮಾಡಬೇಕು ಅದನ್ನು ಮಾಡಬೇಕು ಅನ್ನೋದಿರಲಿಲ್ಲ. ಎಲ್ಲರೂ ಇಕ್ವಿಪ್ಮೆಂಟ್ಸ್ಗಳನ್ನ ಎತ್ಕೊಂಡು ಹೋಗ್ತಾಯಿದ್ರು. ಅದಾದ್ಮೇಲಿಂದ ಒಂದು ಪ್ರತಿ ದಿನಾನೂ ಅರ್ಲಿ ಮಾರ್ನಿಂಗ್ ನಾವು ಹೋಗ್ಬೇಕಾದ್ರೆ ಟ್ರೆಕ್ಕಿಂಗ್ ಥರನೇ ಹೋಗ್ತಾ ಇದ್ವಿ. ಅಲ್ಲಿ ಹೋಗಿ ಶೂಟ್ ಮಾಡ್ಕೊಂಡು ಮಧ್ಯಾಹ್ನ ಅಷ್ಟರೊಳಗೆ ಪ್ಯಾಕಪ್ ಮಾಡ್ಕೊಂಡು ಬರ್ತಾ ಇದ್ವಿ. ಯಾಕೆಂದರೆ ಸನ್ ಲೈಟ್ ಬೀಳ್ತಿರ್ಲಿಲ್ಲ. 1 not 2 ಗಂಟೆ ಅಷ್ಟರೊಳಗೆಲ್ಲ ಮುಚ್ಕೊಂಡ್ಬಿಡೋದು ಅದು. ಸೊ ಸಖತ್ತಾಗಿತ್ತು ಅನುಭವ. ಒಂದು ಕಾಡಲ್ಲಿ ಕಳೆಯೋದು ಅಂದರೆ ಯಾರೇ ಹೋದ್ರೂ, ಈ ಟ್ರಿಪ್ಪಿಗೆ ಹೋದ್ರೂ ಎಲ್ಲರೂ ನೇಚರ್ ಹತ್ರಕ್ಕೆ ಹೋಗ್ತಾರೆ. ನಾವು ಅಲ್ಲೇ ಕಳೆದಿದ್ದೀವಿ, ಅಲ್ಲೇ ಶೂಟ್ ಮಾಡಿದ್ದೀವಿ ಅಂದ್ರೆ ಇನ್ನೂ ಸಖತ್ತಾಗಿರುತ್ತೆ. ಸಖತ್ತಾಗಿತ್ತು.
ಜೊತೆಗೆ ಒಂದಷ್ಟು ನೇಚರ್ ಅಂದ್ರೆ ಬ್ಯೂಟಿ ಕೂಡ ಹೌದು, ಭಯಾನಕ ಕೂಡ ಹೌದು. ಅಂಡ್ ನಿಮ್ಮಲ್ಲೂ ಒಂದು ಆ ಒಂದು ಗ್ಲಿಮ್ಸ್ ಕೂಡ ಬರುತ್ತೆ. ಅಂಡ್ ರಿಯಲ್ ಆಗಿ ಹೇಳಕ್ ಹೋದ್ರೂ ನೇಚರ್ ಎಷ್ಟು ಬ್ಯೂಟಿ ಆಗಿದೆಯೋ ಸೊ ಅಷ್ಟೇ ಒಂದು ಭಯಾನಕ ಅಂತಾನೂ ಕೂಡ ಹೇಳ್ತಾರೆ. ಶೂಟಿಂಗ್ ಮಾಡೋ ಟೈಮಲ್ಲಿ ಏನಾದ್ರೂ ಭಯಾನಕ ಅಂತ ಅನಿಸ್ತಾ?
ಇಲ್ಲ, ಫಸ್ಟ್ 10 ದಿನ ನಮ್ಗೆ ಆ್ಯಕ್ಚುಲಿ ಭಯನೇ ಆಯಿತು. ಅಂದರೆ ಏನಕ್ಕೆ ಅಂದರೆ ಅದು ತುಂಬ ಡೆನ್ಸ್ಡು, ಬೆಳಕಿರಲಿಲ್ಲ. ಆಮೇಲೆ ಯಾರೂ ದೂರ ದೂರ ಹೋಗೋಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಅಲ್ಲಲ್ಲೇ ಇದ್ವಿ, ಜೊತೆಗೆ ಇದ್ವಿ. ಅಲ್ಲಿ ಪಿಟ್ ವೈಪರ್ಸ್ ಆಗಲಿ ಲೀಚಸ್ ಆಗಲಿ ತುಂಬ ಇತ್ತು, ಹಾವುಗಳು ಸಖತ್ತಿತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಜೋಪಾನವಾಗಿ ಶೂಟ್ ಮಾಡಬೇಕಾಗಿತ್ತು. ಫಸ್ಟ್ ಟೈಮ್ ಅದನ್ನ ನೋಡಿದಾಗ ಭಯ ಆಗುತ್ತಲ್ಲ, ಸೊ ಆ ರೀತಿ ಭಯ ಇತ್ತು. ಆದರೆ ಹೋಗ್ತಾ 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 ಎಲ್ಲದಕ್ಕೂ ಯೂಸ್ ಟು ಆಗ್ಬಿಟ್ವಿ.
ನೀವೇ ಹೊತ್ಕೊಂಡ್ಬಿಟ್ರಿ ಕಾಡಿಗೆ.
ಹೌದು.
ಆಮೇಲೆ ಆ ಹಾವುಗಳಿಗೂ ಗೊತ್ತಾಯ್ತು, ಇವ್ರು ಇಲ್ಲಿ ಶೂಟ್ ಮಾಡ್ತಾ ಇದ್ದಾರೆ, ಆರಾಮಾಗಿ ಹೋಗ್ಲಿ ಬಿಡು ಅಂತ.
ಎಸ್ ಸರ್, ಈಗ ಈ ತರ ಕೆಲವೊಂದು ಸ್ಟೋರಿ ಬರಿಬೇಕಾದ್ರೆ ಇಲ್ಲ ಬರೆಯೋಕ್ಕಿಂತ ಮುಂಚೆ ಏನೋ ಒಂದು ಥಾಟ್ ಅಲ್ಲಿ ಬರ್ದಿರ್ತೀವಿ, ಇಲ್ಲ ನಮಗೆ ಆಗಿರುವಂತ ಒಂದಷ್ಟು ಎಕ್ಸ್ಪೀರಿಯನ್ಸ್ನ ಸ್ಕ್ರೀನ್ ಮೇಲೆ ತರಕ್ ಪ್ರಯತ್ನ ಪಡ್ತೀವಿ. ಸೊ ಈ ತರ ಏನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ, ಇಲ್ಲ ಓದಿದ್ದ, ಇಲ್ಲ ಹೆಂಗೆ ಅಂತ ಈ ತರ ಒಂದು ಸ್ಟೋರಿ ಮಾಡಕ್ಕೆ ಕಾಡಲ್ಲಿ?
ಇಲ್ಲ, ಓದಿದ್ದೇನಿಲ್ಲ ಸರ್. ಅಂದರೆ ಈಗ ಎಲ್ಲದು ಅದಿರ್ಬೋದು, ಕಂಡಿದ್ದು, ಕೇಳಿದ್ದು, ನೋಡಿದ್ದು, ಈಗ ಎಲ್ಲ ಥರ ಸಿನಿಮಾಗಳ್ನು ನೋಡ್ಕೊಬಂದಿದ್ದೀವಿ.
ಕಂಡಿದ್ದು ಕೇಳಿದ್ದು
ಆಮೇಲೆ ಈ ರೀತಿ ಕತೆ ಮಾಡಬೇಕು ಅಂದಾಗ ನಾನು ಮೊದಲೇ ಹೇಳ್ದಂಗೆ ಆ ಕತೆ ಬಗ್ಗೆ ಸ್ಟಡಿ ಮಾಡೋದು, ಅಂದರೆ ಈ ಕತೆನ ಹೆಂಗೆ ಪ್ರೆಸೆಂಟ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು, ಅದು ಈಗ ಒಂದು ಫಾರೆಸ್ಟ್ ಬಗ್ಗೆ ಹೇಳ್ತಿರೋದ್ರಿಂದ ಅದು ಫಾರೆಸ್ಟ್ ನಿಜವಾಗ್ಲೂ ಇದೆಯಾ, ಆ ರೀತಿ ರಿಸರ್ಚ್ ಮಾಡೋದು. ಅದು ತುಂಬ ಕಡೆ ಇದೆ, ಇಂಡಿಯಾದಲ್ಲೇ ಇದೆ ತುಂಬ ಕಡೆ. ಸೊ ಈಗ ನಮಗೆ ಸಿಮಿಲರ್ ಆಗಿ ಕೊಡೈಕೆನಾಲ್ ಹತ್ರ ಒಂದು ಫಾರೆಸ್ಟ್ ಇದೆ, ಮತಿಕಟ್ಟೆ ಸೋಲೆ ಅಂತ. ಆ ಫಾರೆಸ್ಟು ಸೇಮ್ ಅದೇ ರೀತಿನೇ, ಅಲ್ಲಿ ಹೋದವ್ರು ಯಾರು ವಾಪಸ್ ಬರೋಲ್ಲ, ಒಂದು ಬುದ್ಧಿ ಕೆಟ್ಟೋಗುತ್ತೆ. ಸೊ ಆ ರೀತಿ ಇದೆ, ಅದು ಬ್ಯಾನ್ ಮಾಡಿದ್ದಾರೆ, ಅಲ್ಲಿ ಬಿಡ್ತಾ ಇಲ್ಲ ಯಾರನ್ನೂ. ಸೊ ಆ ಥರ ಒಂದು ಕಥೆನ ಇದು ನೋಡ್ಕೊಂಡು ಮಾಡಿದ್ದೆ.
ಅಂದ್ರೆ ಇದು ಫುಲ್ ಕಂಪ್ಲೀಟ್ ಒಂದೇ ಕಾಡಲ್ಲಿ ಮಾಡಿರೋದ?
ಹಾಂ ಹೌದು, ಒಂದೇ ಅದೇ ಉತ್ತರ ಕನ್ನಡ ವೆಸ್ಟರ್ನ್ ಘಾಟ್ಸ್ ಎಲ್ಲ.
ಯಾವ ಕಡೆ ಇದು? ಓಕೆ ಓಕೆ,
ಸೊ ಒಂದೇ ಕಾಡಲ್ಲೇ ಶೂಟ್ ಮಾಡಿರೋದು. ಸೊ ಪೂರ್ತಿ ಕರ್ನಾಟಕದಲ್ಲೇ ಮಾಡಿರೋದು, ಯಾವ ಫಾರಿನ್ ಲೊಕೇಶನು ಅಲ್ಲ, ಏನೂ ಅಲ್ಲ. ಸೊ ನೋಡಿದ್ರೆ ಕೆಲವು ಜನ ಹಂಗಂದ್ರು, ಟೀಸರು ಮುಂಚೆ ಟೀಸರ್ ನೋಡಿದಾಗ ಜನಗಳು ತುಂಬ ಕಮೆಂಟ್ ಹಾಕಿದ್ರು, ಎಲ್ಲಿ ಶೂಟ್ ಮಾಡ್ಕೊಂಡ್ರೆ ಇದು ಫಾರಿನ್ ಅಂತ. ಫಾರಿನ್ ಅಲ್ಲ, ಎಲ್ಲದು ಉತ್ತರ ಕನ್ನಡದಲ್ಲೇ ಮಾಡಿರೋದು, ನಮ್ಮ
ನಮ್ಮ ನೆಲದಲ್ಲೇ ಮಾಡಿರೋದು.
ಹೌದು.
ಮನೆಯಲ್ಲೇ ಮಾಡಿರೋದು.
ಸರ್, ಈಗ ಫುಲ್ ಕಾಡಲ್ಲೇ ಮಾಡಬೇಕು, ಸೊ ಬೇರೆ ಏನಿಲ್ಲ ಹಂಗೆ ಹಿಂಗೆ ಅಂತ ಅಂದಾಗ, ಸೊ ಕಾಡಲ್ಲಿ ಶೂಟ್ ಮಾಡೋಕ್ಕೆ ಒಂದು ಪರ್ಮಿಷನ್ ಬೇಕಾಗುತ್ತೆ, ಆಮೇಲೆ ಜನಗಳು ಅಲ್ಲೇ ಒಂದಷ್ಟು ಸೆಟಲ್ ಮಾಡಬೇಕಾಗತ್ತೆ. ಪ್ರೊಡಕ್ಷನ್ ಥರ ನೋಡೋದಾದ್ರೆ ಏನೇನೆಲ್ಲ ಚಾಲೆಂಜಸ್ ಇತ್ತು, ಸೊ ಇವ್ರು ಬೇಕಾಗಿರೋ ರಿಕ್ವೈರ್ಮೆಂಟ್ನೆಲ್ಲ ಕೊಡೋಕ್ಕೆ?
ಏನು ಗೊತ್ತಾ, ನಮಗೆ ಫಾರೆಸ್ಟ್ ಅಂದರೆ ನಮ್ಮ ಹುಟ್ಟೂರನ್ನೇ ಫಾರೆಸ್ಟ್. ಆ ಕಡೆ ಸಿಗಂದೂರು ಅಂತ ಕೇಳಿರ್ತೇವೆ ನಾವು, ಅದೇ ಊರಲ್ಲ. ಕಾಡು ಅಂತ ಹೇಳಿದ್ರೆ ನಮಗೆಲ್ಲ ಸ್ವಲ್ಪ ಗೊತ್ತಿರುತ್ತೆ. ಗೊತ್ತಿರೋದ್ರಿಂದ ಕಾಡು ನಮ್ಗೆ ಅಷ್ಟೇನು ಭಯ ಅನಿಸಿಲ್ಲ ನಮ್ಗೆ. ಇವರಿಗೆಲ್ಲ ಭಯ, ಯಾಕಂದರೆ ಇವರೇ ಇಲ್ಲೇ ಅಲ್ಲಿ ಸಿಟಿಗೆಲ್ಲ ಹುಟ್ಟಿ ಬಂದಿರ್ತಾರೆ. ನಮ್ಗೆ ಆ ಥರ ಅನಿಸಿಲ್ಲ. ನಮ್ಮ ಫಾರೆಸ್ಟಲ್ಲಿ ನಮ್ಗೆ ಕೆಲಸ ಮಾಡ್ತಾರೆ, ಫಿಲಮ್ ಮಾಡ್ತಾರೆ ಅಂದ್ರೆ ಖುಷಿನೇ ಆಯ್ತು ನನಗೆ. ಅದು ಫಾರೆಸ್ಟ್ ಅವರಿಗೆಲ್ಲ ನಾವು ಮಾತಾಡಿಕೊಂಡು ಅದೆಲ್ಲ ಏನೇನು ಅದು ತಗೊಳ್ಬೇಕು ಅದೆಲ್ಲ ತಗೊಂಡು ಆಮೇಲೆ ಕಂಟಿನ್ಯೂ ಮಾಡಿದ್ವಿ ಸರ್.
ಸೊ ಅಷ್ಟೊಂದೇ ಚಾಲೆಂಜ್ ಅನ್ನಿಸ್ಲಿಲ್ಲ ನಿಮ್ಮೂರ್ ಕಡೆನೆ ಮಾಡಿದಾಗ ನಮ್ಮೂರೇ ಮಾಡ್ರಿ ಅಂತ.
ಅಲ್ಲಿ ನಮಗೇನು ಅನಿಸಿಲ್ಲ. ಹಾಂ, ನಮ್ಮೂರ ಕಡೆ ನಮಗೇನು ಅಷ್ಟು ಅನಿಸಿಲ್ಲ.
ಓಕೆ.
ಆಮೇಲೆ ಪ್ರೊಡ್ಯೂಸರ್ ಇವರು ಒಂಥರ ಬೇರೆ ಪ್ರೊಡ್ಯೂಸರ್ ಥರ, ಡೈಲಿ ಸೆಟ್ಟಿಗೆ ಬಂದು ನಮಗೇನು ಭಯ ಹುಡ್ಸೋದು ಆ ರೀತಿ ಮಾಡ್ತಾ ಇರಲಿಲ್ಲ. ಸೊ
ಅಲ್ಲ, ಕಾಡಲ್ಲಿ ಮೊದಲೇ ಭಯ ಭಯದಲ್ಲಿ ಇದ್ರಲ್ಲ, ಇನ್ಯಾಕೆ ಭಯ ಪಡ್ಸೋದು ಅಂತ.
ಆಮೇಲೆ ಪ್ರೊಡ್ಯೂಸರ್ ಇದ್ದಾಗ ಕರೆಕ್ಟಾಗಿ ಕೆಲಸ ಮಾಡಬೇಕು. ಸೊ ಆ ರೀತಿ ಇದು ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ಸೊ ಒಂದು 10 days 15 days ಒಂದ್ಸಲ ಬಂದು ಹೋಗೋರು.
ನಾವು ಇರೋದು ಬೆಂಗಳೂರಲ್ಲೇ ಇರೋದು
ಫ್ರೆಂಡ್ಲಿ ಪ್ರೊಡ್ಯೂಸರ್.
ಹಾ,
ಹೌದು.
ಆ ಥರ.
ಸೊ ಹಂಗಾದ್ರೆ ನೆಕ್ಸ್ಟ್ ಸಿನಿಮಾಗಳು ಬುಕ್ ಆಗಿದೆ ಸರ್?
ಸದ್ಯಕ್ಕೆ ಏನೋ ನೋಡ್ಬೇಕು ಸರ್.
ಏನೋ ಅವ್ರ ಕರುಣೆ ತೋರ್ಸಿದ್ರೆ ಮಾಡ್ಬೋದು ನೆಕ್ಸ್ಟ್.
ಮಾಡ್ಬೋದು. ಸ್ನೇಹಿತರಂತ ಹೇಳ್ತೀರಾ ಆಗುತ್ತೆ.
ಅದೇ.
ನೀವೆಲ್ಲ ಸ್ನೇಹಿತರುಗಳೇ ಸೇರ್ಕೊಂಡ್ಬಿಟ್ಟಿದ್ದೀರಿ ಸರ್.
ಹೌದು ಹೌದು.
ಎಸ್, ಇನ್ನ ಕಾಸ್ಟಿಂಗ್ ಬಗ್ಗೆ ಮಾತಾಡೋದು ಸರ್, ನಮಗೆ ಕಾಡಲ್ಲಿ ಕಂಡಿದ್ದೇ ಒಂದು 3 ಕ್ಯಾರೆಕ್ಟ್ರು. ಸೊ ಅದರಲ್ಲೇ ಹೀರೋಯಿನ್ ಡಬಲ್ ಆಗಿ ಕಾಣ್ತಾರೆ. ಸೊ ಅವ್ರಿಗೆ ಒಂದಷ್ಟು ಕನ್ಫ್ಯೂಷನ್ ಇರುತ್ತೆ, ನಾನಾ ಯಾರು ಅಂತ. ಸೊ ಹೆಂಗೆ ಕಾಡಲ್ಲಿದ್ದಾಗ ಯಾವ ತರ ಕ್ಯಾರೆಕ್ಟರ್ ಮೇಲೆ ಹೆಂಗ್ ಹೋಗುತ್ತೆ ಏನು ಅಂತ,
ಅಂದ್ರೆ ಅದನ್ನೆಲ್ಲ ಸಿನಿಮಾದಲ್ಲೇ ಹೇಳ್ಬೇಕು ಉತ್ತರನ.
ಅಂದ್ರೆ ಎಷ್ಟು ಕ್ಯಾರೆಕ್ಟರ್ ಬರುತ್ತೆ?
ಸೊ ಕ್ಯಾರೆಕ್ಟರ್ ಇದೆ ಸರ್, ತುಂಬಾ ಕ್ಯಾರೆಕ್ಟರ್ಗಳಿದೆ. ಸೊ ಹೀರೋ ಹೀರೋಯಿನ್ ಮಾತ್ರ ಇರೋದಲ್ಲ, ಇನ್ನು ಅದು ಬಿಟ್ಟು ಇನ್ನೊಂದು ಲೀಡ್ ಕ್ಯಾರೆಕ್ಟರ್ ಇದೆ ಗೌತಮ್ ಅಂತ. ಆಮೇಲೆ ವಿಜಯಲಕ್ಷ್ಮಿ ಇದ್ದಾರೆ. ಸೊ ಇನ್ನೊಂದು ಗಿಲ್ಲಿ ಮಂಜು ಅನ್ನೋ ಒಂದು ಕ್ಯಾರೆಕ್ಟರ್ ಇದೆ. ಕಾರ್ತಿಕ್ ಭಟ್ ನಮ್ಮ ರೈಟರಿಂದ ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇನ್ನೊಂದು 2-3 ಕ್ಯಾರೆಕ್ಟರ್ ಇದ್ದಾವೆ.
ಸೊ ನೀವು ಅವಾಗಲೇ ಹೇಳ್ದಂಗೆ ಒಂದಷ್ಟು ಬೇರೆ ಬೇರೆ ರೀತಿಯ ಸಿನಿಮಾ, ಅದ್ರ ಮಧ್ಯದಲ್ಲಿ ನಾವು ಒಂದು ಡಿಫ್ರೆಂಟ್ ಆಗಿ ಬರಬೇಕು ಅಂತ. ಸೊ ಹಾಗೆ ಜನಗಳ ಒಂದು ಮೈಂಡ್ ಸೆಟ್ಟು ಕೂಡ ಡಿಫ್ರೆಂಟ್ ಆಗಿದೆ. ಸೊ ಎಲ್ಲ ಥರ ಸಿನಿಮಾ ನೋಡ್ತಾ ಇರ್ತೀವಿ, ಅದೇ ಫ್ಯಾಮಿಲಿ ಎಂಟರ್ಟೈನರ್, ಅದೇ ಲವ್ ಸ್ಟೋರಿ, ಅದೇ ಆಕ್ಷನ್, ಈ ಥರ ನೋಡ್ತಾ ಇದ್ದಾಗ ಒಂದು ಫ್ರೆಶ್ನೆಸ್ ಏನೋ ಒಂದು ಕೇಳ್ತಾ ಇರ್ತಾರೆ. ಬಟ್ ಆ ಒಂದು ಮೈಂಡ್ ಸೆಟ್ನ ಇಟ್ಕೊಂಡು ಒಂದು ಕತೆ ಹೆಣೆಯೋದಿದೆಯಲ್ಲ, ಸಿಕ್ಕಾಪಟ್ಟೆ ಚಾಲೆಂಜ್ ಕೂಡ ಹೌದು. ಆಮೇಲೆ ಹೆಂಗೆ ಜನಗಳು ಇದನ್ನ ಓಕೆ ಅಂತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಹೆಂಗ್ ಬರುತ್ತೆ ಡೈರೆಕ್ಟರ್ಗೆ?
ಈಗ ನನ್ನ ಒಂದು ಟೀಮಲ್ಲಿ ನಾವು ಎಲ್ಲ ಥರ ಸಿನಿಮಾನು ನೋಡ್ಕೊಂಬಂದು, ಈಗ ಅರ್ಶನ್ ಆಗಿರ್ಬೋದು, ಅರ್ಥ ಆಗಿರ್ಬೋದು, ನಮ್ಮ ರೈಟ್ರ್ ಆಗಿರ್ಬೋದು, ಸೊ ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲ ಥರ ಸಿನಿಮಾನು ನೋಡ್ಕೊಂಬಂದು. ಸೊ ಈಗ ಬರ್ತಾರೆ ಎಲ್ಲ ಸಿನಿಮಾಗಳಿಗಿನ್ನ ಒಂದು ಡಿಫ್ರೆಂಟ್ ಆಗಿರೋವಂಥದ್ದು ಎಲ್ಲರ ತಲೆಯಲ್ಲೂ ಯೋಚನೆ ಒಂದೇ ಇತ್ತು ನಮ್ಮದು. ಸೊ ಹಂಗಾಗಿ ನಾನು ಜನ ಖಂಡಿತಲ್ಲೂ ಒಪ್ತಾರೆ ಈ ರೀತಿ ಹೊಸ ಕಾನ್ಸೆಪ್ಟ್ ಮಾಡಿದ್ರೆ. ಈಗ ಬೇರೆ ಯಾವ್ದಾದ್ರು ಒಂದು ವೆಬ್ ಸೀರೀಸ್ ಆಗಲಿ ಒಂದು ಇಂಗ್ಲೀಷ್ ಹಿಟ್ಟಾಯಿದ್ರೆ ಸೊ ಫೋನ್ ಮಾಡಿ ಹೇಳೋರು ಇದು ಚೆನ್ನಾಗಿದೆ ನೋಡು ಹಾಗಂತ ಎಲ್ಲ.
ಮಾಮೂಲಿ ಜನ ಕೂಡ ನಮ್ಮ ಫ್ರೆಂಡ್ ಸರ್ಕಲ್ ಅಂದರೆ ಇಂಡಸ್ಟ್ರಿಗೆ ಸಂಬಂಧ ಪಟ್ಟಿಲ್ದಿರೋರು ಕೂಡ ಫೋನ್ ಮಾಡಿ ಹೇಳೋರು. ಸೊ ಅವಾಗಿದ್ದಾಗ ಹಂಗಾರೆ ಅವ್ರು ಮಾಮೂಲಿ ಆಡಿಯನ್ಸೇ ಅವರು. ಸೊ ಆ ಮಾಮೂಲಿ ಆಡಿಯನ್ಸು ಈ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂದರೆ, ಸೊ ಖಂಡಿತವಾಗ್ಲೂ ಜನ ಹೊಸ ರೀತಿ ಮಾಡಿದ್ರೆ ನೋಡ್ತಾರೆ. ಸೊ ನಾವಿಲ್ಲಿ ಭಯ ಪಡೋದು ಬೇಡ, ಅವಶ್ಯಕತೆ ಇಲ್ಲ. ಸೊ ಅಂದರೆ ಒಂದು ಲವ್ವೇ ಮಾಡಬೇಕು, ಆ್ಯಕ್ಷನ್ನೇ ಮಾಡಬೇಕು ಅನ್ನೋ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ಒಳ್ಳೆ ಕಂಟೆಂಟ್ ಇರೋದು ಮಾಡಿದ್ರೆ ಜನ ನೋಡೇ ನೋಡ್ತಾರೆ ಅಂತ ಹೇಳಿ ಮಾಡ್ತಿದ್ದೀನಿ.
ಸರ್, ಈಗ ಸೈನ್ಸು, ಫಿಕ್ಷನ್ನು, ಇಲ್ಯೂಷನ್ನು ಎಲ್ಲ ಕೂಡ ಈ ಸ್ಟೋರಿಲಿ ನಡೆಯುವಂಥದ್ದು. ಸೊ ಅದ್ರ ಮಧ್ಯದಲ್ಲಿ ಗೊತ್ತಿಲ್ಲ ಈ ಮಾಟ ಮಂತ್ರ ಏನೋ ಅದು ತೋರಿಸಿದ್ರು ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಈ ಥರ ಒಂದಷ್ಟು ಕಂಟೆಂಟ್ ಆ್ಯಸ್ ಎ ಹೀರೋ ಆಗಿ ಚೂಸ್ ಮಾಡಿದಾಗ ಆಫ್ಟರ್ that ಈಗ ಡೈರೆಕ್ಟರ್ಗಳಿಗೆ ಇಂಥದ್ದೇ ಅಂತ ಒಂದು ಜಾನರ್ ಇರುತ್ತೆ, ಸೊ ಆರ್ಟಿಸ್ಟ್ಗಳಿಗೆ ಇಂಥದ್ದೇ ಅಂತ ಒಂದು ಜಾನರ್ ಇರಲ್ಲ. ಆಫ್ಟರ್ this cinema ಇದೇ ಥರ ಕತೆಗಳೇನಾದ್ರೂ ಹುಡ್ಕೊಂಬರೋ ಸಾಧ್ಯತೆ ಇದ್ರೆ?
ಇಲ್ಲ, ಅಂದರೆ ನನಗೆ ಮೊದಲಿಂದಾನೂ ಇಷ್ಟ ಆಗೋದಂದರೆ ನಾನು ಬೇರೆ ಬೇರೆ ಥರ ಕ್ಯಾರೆಕ್ಟರ್ಗಳನ್ನ ಮಾಡಬೇಕು ಅನ್ನೋದು, ಒಂದೇ ರೀತಿಲಿ ಸೀಮಿತ ಆಗಬಾರ್ದು, ಒಂದೇ ಒಂದು ಬಾಕ್ಸಿಗೆ ಆಗಬಾರ್ದು ಅನ್ನೋದು. ಸೊ ಅದಕ್ಕೇನೆ ಎಲ್ಲ ವಿಚಿತ್ರವಾಗಿರೋ ಕ್ಯಾರೆಕ್ಟರ್ಗಳನ್ನೇ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹೌದು, ಇವ್ ನೆಕ್ಸ್ಟ್ ಸಿನಿಮಾ ನಾನು ಇವ್ರ ಜೊತೆನೇ ಮಾಡಿರೋದು, ಇವ್ರದ್ದೆಲ್ಲ ಇಂಥದ್ದೇ ಕಾನ್ಸೆಪ್ಟ್ಗಳು, ಬೇರೆ ಬೇರೆ ಥರನೇ. ಸೊ ಮಜಾ ಇರುತ್ತದು. ಒಂದೇ ರೀತಿ ನನಗೆ ನಾರ್ಮಲ್ ಆಗಿ ಅಂದರೆ ನನಗೇನು ಅಂತ ಅಂದರೆ ಒಂದು ಪಾತ್ರ ಮಾಡಬೇಕಾದ್ರೆ ಜನಕ್ಕೆ ಅದೊಂದು ಹೊಸದು ಅನಿಸ್ಬೇಕು, ಇಲ್ಲಿವರೆಗೆ ನೋಡಿಲ್ಲ ಅನ್ನೋ ಥರ ಅನಿಸ್ಬೇಕು, ಆ ರೀತಿ ಪಾತ್ರಗಳು ಮಾಡಬೇಕು ಅನ್ನೋದು ಆಸೆ. ಸೊ ಸ್ಕ್ರಿಪ್ಟ್ ಹಾಗೆ ಇರಬೇಕು ನನಗೂ, ಅದೇ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ತೀನಿ ನಾನು.
ನೆಕ್ಸ್ಟ್ ಈ ಥರ ಬಂದ್ರೆ ಓಕೆ, ಸ್ವಲ್ಪ
ಇದೇ ಥರದ್ದಲ್ಲ, ಬೇರೆ ಥರ, ಆದರೆ ಹೊಸದು. ಹಾಂ,
ನೀವೊಂದು ಪ್ರಶ್ನೆ ಹೇಳಿದ್ರಿ, ಮಾಟ ಮಂತ್ರ ಅದೆಲ್ಲ ಖಂಡಿತ ಇಲ್ಲ ಸರ್, ಜನಕ್ಕೆ ಈಗಲೇ ಹೇಳ್ಬಿಡಿ. ಸೊ ಮಾಟ ಮಂತ್ರ
ಅದನ್ನೆಲ್ಲ
ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಏನಿಲ್ಲ.
ದೆವ್ವ ಅವೆಲ್ಲ
ಅದೇ ಸರ್, ಕಾಡು
ಎಕ್ಸ್ಪೆಕ್ಟ್ ಮಾಡಂಗೆ.
ಏನೂ ಇಲ್ಲ.
ಅಂತ ಬಂದಾಗ ಏನೇನು ನಮಗೂ ಗೊತ್ತಿರಲ್ಲ ಏನೇನು ಇರುತ್ತೆ ಅಂತ ಒಳಗಡೆ.
ಹೌದೌದು, ಅದೆಲ್ಲ ಇಲ್ಲ ಆ ರೀತಿ.
ಅದೆಷ್ಟು ಬ್ಯೂಟಿನೋ ಅಷ್ಟೇ ಭಯಂಕರ ಅನ್ನಲ್ಲ ಹಂಗೆ ಆತರ.
ಹೌದೌದು, ಅದು ಭಯಂಕರ ಬೇರೆ ಥರನೂ ಇರ್ಬೋದು, ಈ ಬ್ಲಾಕ್ ಮ್ಯಾಜಿಕ್ ಥರ ಅಲ್ಲ.
ಅದು ಬಿಟ್ಟು ಬೇರೆ ಇನ್ನೊಂದು ತೋರ್ಸಕ್ ಹೋಗಲ್ಲ.
ಹೌದು ಹೌದು.
ಎಸ್ ಸರ್, ಈಗ ಕಾಡು ಮಳೆ ಅಂತ ಸಿನಿಮಾ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ಯಾವ ತರ ಸಿನಿಮಾ ಕೊಡಕ್ಕೆ ರೆಡಿ ಇದ್ದೀರಾ? ಯಾವ ತರ ಸಿನಿಮಾಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತ?
ನೋಡೋಣ ಸರ್, ಇವ್ರು ಯಾವ ಥರ ಕತೆ ಬರೀತಾರಂತ ಗೊತ್ತಾಗ್ತಲ್ಲ.
ಒಟ್ನಲ್ಲಿ ಅವ್ರಿಗೆ ಈಗ ರೆಡಿ ಆಗಿದ್ದೀರಾ ನೀವು?
ಹೌದು, ಹಾಂ, ಅವರು ಯಾವ ಥರ ಬರ್ಕೊಂಬತ್ತಾರೆ ನೋಡೋಣ, ಆಮೇಲೆ ಡಿಸೈಡ್ ಮಾಡೋಣ ಸರ್.
ಸೊ
ಈಗಲೇ ನಾವು ಅದನ್ನ ಹೇಳೋಕ್ಕಾಗಲ್ಲ.
ಅಂದ್ರೆ ಈಗ ನಿಮ್ದು ಅಂತ ಒಂದು ಟೇಸ್ಟ್ ಇದೆ ಸರ್ ಪ್ರೊಡ್ಯೂಸರ್ಗೆ, ಏ ಈ ತರ ಒಂದ್ ಸಿನಿಮಾ ಕೊಡ್ಬೇಕು ನಾನು ಜನಗಳಿಗೆ ಅಂತ ಒಂದ್ ಟೇಸ್ಟ್ ಇರುತ್ತಲ್ಲ ನಿಮ್ಗೆ, ಅದು ಯಾವ ತರ ಟೇಸ್ಟ್ ಅಂತ?
ಅದೇ ಸರ್, ಈಗ ಅದು ಗೊತ್ತಾಗ್ತಿಲ್ಲ ಸರ್ ಅದು ಹೇಳೋಕ್ಕೆ.
ಆ್ಯಕ್ಷನ್ನ ಸರ್, ರೊಮ್ಯಾಂಟಿಕಾ?
ಆ್ಯಕ್ಷನ್
ಅಲ್ಲ, ಇವರಿಗೆ ಆ್ಯಕ್ಷನ್ ಸಿನಿಮಾಸ್ ಅಂದರೆ ತುಂಬ ಇಷ್ಟ, ಭಾಳ ಇಷ್ಟ ಇವರಿಗೆ.
ಭಾಳ ಇಷ್ಟ ಯಾಕಂದರೆ
ಹೌದು ಹೌದು, ಅದಕ್ಕೆ ಡೌಟಲ್ಲಿದ್ದಾರೆ ಅವ್ರು ನಮಗೆ, ಇವ್ರು ಕೊಡೋದಾ ಬೇಡವಾ ನೆಕ್ಸ್ಟು ಅಂತ.
ಅಲ್ಲ, ನೆಕ್ಸ್ಟ್ ಹೇಳ್ತೀರಾ ಆಕ್ಷನ್ ಎಲ್ಲ ಬರ್ಕೊಂಬನ್ನಿ ಆಮೇಲೆ ಕೊಡ್ತೀನಿ.
ಬೇಕು ಸರ್, ಬೇಕು ಸರ್, ಅದೆಲ್ಲ ಬೇಕಾಗುತ್ತೆ. ಯಾಕಂದರೆ ನಾವು ಈಗ ನಮ್ಮ ಹೀರೋಗಳನ್ನೆಲ್ಲ ನೋಡ್ತಾ ಇದೀವಲ್ಲ, ನಮ್ಮ ದರ್ಶನ್ ಆಯಿತು ಅಥವಾ ಪುನೀತ್ ಅವರಾಗಲಿ ಸುದೀಪ್ ಅವರಾಗಲಿ ಆ್ಯಕ್ಷನ್ ಮಾಡ್ತಾರೆ. ನಮಗೂ ಆ ಥರ ಮಾಡಿಸ್ಬೇಕಂತ ಆಸೆ ಇದೆ. ಅದಕ್ಕೆ ಸೂಟ್ ಆಗೋಂಥ ಹೀರೋಗಳು ಬೇಕು, ಮತ್ತು ಇವ್ರ ಕತೆನೂ ದಮ್ ಇರಬೇಕು. ಅದು ನೋಡೋಣ, ಬಂದ ಮಾಡಿಸ್ತೀವಿ sir.
ನೆಕ್ಸ್ಟ್ ಮಾಡಿಸ್ತೀರಾ? Okay, super sir. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗೋಕ್ಕೆ ರೆಡಿ ಇದೆ, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಏನೆಲ್ಲ ಭಯ ಇದೆ, ಹೆಂಗೆ ಫಸ್ಟ್ ಸಿನಿಮಾ ನಿಮಗೆ?
ಭಯ ಅಂತೂ ಇದ್ದೇ ಇರುತ್ತೆ ಸರ್. 31 ಆಗೋವರೆಗೂ, ಆ ದಿನ ಮುಗಿಯೋವರೆಗೂ ಏನು ಜಡ್ಜ್ಮೆಂಟೇ ಸಿಗಲ್ಲ ನಮಗೆ. ಜನ ಏನು ರೆಸ್ಪಾನ್ಸ್ ಮಾಡ್ತಾರೆ ಏನು ಅನ್ನೋದು ಆ ದಿನದವರೆಗೂ ಭಯ ಅಂತೂ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಗೆಲ್ಲಿಸ್ತಾರೆ ಜನ ಅನ್ನೋ ನಂಬಿಕೆ ಅಂತೂ ಇದೆ ಎಲ್ರಿಗೂ, ಇಡೀ ಟೀಮ್ಗೆ.
ಹ್ಮ್
ಸೊ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಖಂಡಿತ ಗೆಲ್ಲಿಸ್ತಾರೆ.
ಟೆಕ್ನಿಕಲಿ ಒಂದಷ್ಟು ಚೆನ್ನಾಗಿರೋದ್ರಿಂದ ಹಿಂದೆನೂ ಒಂದಷ್ಟು ಜನ ಮಾತಾಡಿದ್ದಾರೆ, ಕೆಲವು ವರ್ಷಗಳ ಹಿಂದೆನೂ ಒಂದಷ್ಟು ಜನ ಯೂಟ್ಯೂಬರ್ಸ್ ಕೂಡ ಅವಾಗಲೇ ಟೀಸರ್ನ ರಿವ್ಯೂ ಮಾಡುವಂತ ಒಂದು ಇದು ಮಾಡಿರೋದ್ರಿಂದ ಟೆಕ್ನಿಕಲಿ ಒಂದಷ್ಟು ಜನಕ್ಕೆ ಇಷ್ಟ ಆಗಿದೆ. ಸೊ ಟೆಕ್ನಿಕಲಿ ಯಾವ ರೀತಿಯಾಗೆಲ್ಲ ಸೌಂಡ್ ಮಾಡ್ಬೋದು ಹೆಂಗೆ ಅಂತ?
ಸರ್, ಮ್ಯೂಸಿಕ್ ಅಂದರೆ ನೀವು ಈಗ ಹಾಡು ಇಲ್ಲದೆ ಇರ್ಬೋದು ಸರ್, ಬಟ್ ಇಡೀ ಸಿನಿಮಾ ಒಂದು ಸಾಂಗ್ ಥರನೇ ಇದೆ. ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಒಂದು ಕ್ಯಾರೆಕ್ಟರ್ ಥರನೇ ನೀವು ಹೇಳ್ಬೋದು. ಅಷ್ಟು ಚೆನ್ನಾಗಿ ಕತೆ ಮತ್ತು ಥೀಮನ್ನು ಕರ್ಕೊಂಡು ಹೋಗ್ತಾರೆ, ಒಂದು ಆ್ಯಂಬಿಯನ್ಸಿಗೆ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಥಿಯೇಟ್ರಿಗೆ ಹೋದರೆ ಒಂದು ಹೊಸ ಎಕ್ಸ್ಪೀರಿಯನ್ಸೇ ಆಗುತ್ತೆ ಸೌಂಡಲ್ಲಿ ನಿಮಗೆ. ವಿಜುವಲ್ ಟ್ರೀಟ್ ನಿಮಗೆ ಗೊತ್ತು, ಈಗ ಟ್ರೇಲರ್ ನೋಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತಿದ್ರಿ. ಸೊ ಆ ವಿಜುವಲ್ ಟ್ರೀಟ್ ಜೊತೆಗೆ ಸೌಂಡ್ ಎಫೆಕ್ಟ್ ಜೊತೆಗೆ ಕತೆ, ಎಲ್ಲದಕ್ಕಿಂತ ಹೆಚ್ಚು ಕತೆ. ತುಂಬ ಸಖತ್ತಾಗಿ ಬೇರೆ ನರೇಷನ್ನೇ ಮಾಡಿದ್ದಾರೆ ಇವರು, ಸ್ಕ್ರೀನ್ ಪ್ಲೇನೇ ಬೇರೆ ಥರ ಇದೆ. ಸೊ ಎಲ್ಲರಿಗೂ ಹೊಸ ಏನೇ ನೋಡಿದ್ರು ಅಲ್ಲಿ ಹೊಸದು ಅನ್ಸುತ್ತೆ ಸರ್, ಅಷ್ಟೇ.
ನಮಗೊಂದು ಹೊಸ ಟ್ರೀಟ್.
ಹಾಂ, ಖಂಡಿತ ಹೊಸ ಟ್ರೀಟ್ ಸರ್.
ಸೂಪರ್ ಸರ್, ಜನವರಿ 31ಕ್ಕೆ ಬರ್ತಾ ಇದ್ದೀರಾ. ಸೊ ಜನಗಳಿಗೆ ನಿಮ್ಮ ಫಸ್ಟ್ ಸಿನಿಮಾ ಮೂಲಕ ಏನ್ ಇನ್ವಿಟೇಷನ್ ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್, ಅಷ್ಟೇ. ಪಿಕ್ಚರ್ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ, ಇದು ಜನಗಳಿಗೆ ತುಂಬ ಇಷ್ಟ ಆಗುತ್ತೆ. ಯಾರೂ ಅದ್ರಲ್ಲಿ ಕೊಟ್ಟ ದುಡ್ಡಿಗೆ ಏನು ಮೋಸ ಇಲ್ಲ ಅಂತ ಅನಿಸುತ್ತೆ ನನಗೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನಿಮ್ಮ ನಿಮ್ಮ ಹತ್ರ ಥಿಯೇಟ್ರ್ ಎಲ್ಲಿದೆ ಅಲ್ಲಿ ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ
ಸರ್, ನಿಮ್ಮ ಇನ್ವಿಟೇಷನ್.
ಹೇಳಿದ್ನಲ್ಲ ಸರ್, ಒಂದು ಹೊಸ ಅನುಭವನೇ ಕೊಡುತ್ತೆ ಈ ಸಿನಿಮಾ. ಸೊ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ಸೊ ನಾನು ಹೇಳ್ದಂಗೆ ಕಾಡು ಅಂದರೆ ಭ್ರಮೆ, ಮಳೆ ಅಂದರೆ ರಿಯಾಲಿಟಿ, ಅವೆರಡನ್ನೂ ಅರ್ಥ ಮಾಡ್ಕೋಬೇಕು ಅಂದರೆ ಬಂದು ಸಿನಿಮಾ ನೋಡಿ. ನಾ ಇನ್ನೊಂದು ಸಿಂಪಲಾಗಿ ಹೇಳಬೇಕು ಅಂದರೆ, ಟೀಸರು ಟ್ರೈಲರು ನೋಡಿ ಮೊದಲು, ಅದು ಇಷ್ಟ ಆಯಿತು, ಒಂದು ಬೇರೆ ರೀತಿ ಸಿನಿಮಾ ಇದೆ ಅಂತ ಅನಿಸಿದ್ರೆ ಖಂಡಿತ ಬಂದು ಸಿನಿಮಾ ನೋಡಿ.
ಆಡಿಯನ್ಸ್ಗೆ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಹೊಸ ಪ್ರಯತ್ನ. ಯಾರೇ ಥಿಯೇಟ್ರಿಗೆ ಬಂದ್ರೂ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಏನಕ್ಕೆ ಅಂದರೆ ಎಲ್ಲ ಹೊಸ ಎಕ್ಸ್ಪೀರಿಯನ್ಸೇ ಆಗುತ್ತೆ ನಿಮಗೆ. ನೀವು ಒಂದು ಒಳ್ಳೆ ಅನ್ಪ್ರಿಡಿಕ್ಟಬಲ್ ಜರ್ನಿಗೆ ಹೋಗ್ತೀರಾ ಥಿಯೇಟ್ರಲ್ಲಿ, ಯಾಕೆಂದರೆ ಕತೆ ಆಗಿದೆ. ನೀವು ಅದನ್ನು ಥಿಯೇಟ್ರಿಗೆ ಬಂದೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕೆಂದರೆ ಮೊಬೈಲಲ್ಲಿ ನಿಮ್ಗೆ ಆ ಸರೌಂಡಿಂಗ್ಸ್ ಆಗಲಿ ಏನೇ ಆಗಲಿ ಅದು ಎಕ್ಸ್ಪೀರಿಯನ್ಸ್ ಆಗಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗಲ್ಲ. ನಾವೇನೇ ಕೆಲಸ ಮಾಡಿದ್ರು ಇಲ್ಲಿ ಅದು ಥಿಯೇಟರ್ಗೋಸ್ಕರ ಮಾತ್ರ. ಸೊ ಥಿಯೇಟ್ರಿಗೆ ಬಂದರೆ ನಿಮಗೊಂದು ಹೊಸ ಅನುಭವ ಸಿಗುತ್ತೆ. ದಯವಿಟ್ಟು ಇದೇ ಜಾನ್ವರಿ 31ಗೆ ಕಾಡುಮಳೆ ರಿಲೀಸ್ ಆಗ್ತಾ ಇದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸೂಪರ್. ಸೊ ಇಷ್ಟೊಂದೆಲ್ಲ ಕೇಳಾದ್ಮೇಲೆ ಫೈನಲ್ ಆಗಿ ನನಗೊಂದು ಪ್ರಶ್ನೆ ಮೂಡ್ತು ನಿಮ್ಮ ಮಾತುಗಳಲ್ಲಿ. ಥಿಯೇಟ್ರಿಗೆ ಬನ್ನಿ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿ, ಚೆನ್ನಾಗಿದೆ ವಿಜುವಲ್ ಟ್ರೀಟ್ ಅಂತೆಲ್ಲ ಹೇಳಿದ್ರಿ, ಅಂಡ್ ಬ್ರೈನ್ ಸ್ಕ್ಯಾಮಿಂಗ್ ಅಂತ ಬೇರೆ ಹಾಕೊಂಡಿದ್ದೀರಾ. ಸೊ ಆ ಸ್ಕ್ಯಾಮ್ ಅಲ್ಲಿ ನೋಡಿದ್ಮೇಲೆ ಎಲ್ಲ ಮನೆಗೆ ಹೋಗ್ತಾರೆ ಏನು ಸ್ಕ್ಯಾಮ್ ಆಗಿರುತ್ತಲ್ಲ ಬ್ರೈನ್.
ಈಗ ನಿಜ ಹೇಳ್ಬೇಕು ಅಂದರೆ, ನಾವು ಈಗ ನಾನು ಸಿನಿಮಾ ರೆಡಿ ಆದಮೇಲೆ ನಾನೆಲ್ಲ ಟೆಕ್ನಿಷಿಯನ್ಗಳಿಗೂ ತೋರಿಸ್ದೆ. ಸೊ ಎಲ್ಲ ವರ್ಕ್ ಮಾಡಿರೋರಿಗೆ, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಈಗ ಅವ್ರ ಫ್ಯಾಮಿಲೀಸ್ ಆಗಿರ್ಬೋದು, ಸೊ ಅವ್ರಿಗೆಲ್ಲ ತೋರಿಸ್ದೆ. ಅಲ್ಲಿಂದ ಬಂದ ರಿಪೋರ್ಟ್ ನನಗೇನಂದರೆ, ಸಿನಿಮಾ ನೋಡ್ಕೊಂಡು ಹೋಗಾದ್ಮೇಲೆ ಸೊ ಒಂದಿನ ಎರಡು ದಿನ ಅವ್ರ ತಲೇಲಿ ಹಂಗೆ ಇತ್ತಂತೆ ಸಿನಿಮಾ, ಯಾವ್ದು ಭ್ರಮೆ ಯಾವ್ದು ರಿಯಾಲಿಟಿ ಹಂಗಂತ.
ಮತ್ತೊಂದು ಏನು ಚಿಕ್ಕ ಚಿಕ್ಕ ಮಕ್ಕಳು ನೋಡಿದ್ದಾರೆ ಫಿಲಮ್ಗಳನ್ನ.
ಹಾಂ ಹಾಂ
ನಮ್ಮ ಸ್ಟೂಡೆಂಟ್, ನಮ್ಮ ಮಕ್ಕಳಿದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಎಲ್ಲರೂ ಕರ್ಕೊಂಡು ತೋರಿಸಿದ್ವಿ. ಅವರಂತೂ ತುಂಬ ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ. ಅಂದರೆ ಆ ಪಿಕ್ಚರ್ ನೋಡಿ ತುಂಬ ಕಳೆದೋಗಿ ಕೆಲವರು ಥಿಯೇಟ್ರಲ್ಲೇ ಹತ್ತು ಬಿಟ್ಟು ಆ ಥರನೂ ಇದೆ.
ಹ್ಞೂ ಹ್ಞೂ
ಆ ಥರ ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತಲ್ಲಿ.
ಎಸ್
ಎಲ್ರಿಗೂ ಇಷ್ಟ ಆಗಿದೆ, ಚಿಕ್ಕ ಮಕ್ಕಳು ಕೂಡ ಬಂದು ಸಿನಿಮಾ ನೋಡ್ಬೋದು.
ಒಂದು ಕಿಕ್ ಸಿಗುತ್ತೆ ಸರ್. ಅಂದರೆ ಈಗ ನೀವು ಸಿನಿಮಾಗೆ ಬರಬೇಕಾದ್ರೆ ನೀವು ಎಷ್ಟೋ ಯೋಚನೆಗಳಿರುತ್ತೆ, ಎಷ್ಟೊಂದು ಟೆನ್ಷನ್ಗಳಿರುತ್ತೆ, ನಮ್ಮ ಜೀವನದಲ್ಲಿ ನಡೀತಾ ಇರೋದು ಡೈಲಿ ರೂಟೀನಲ್ಲಿ ಸಾವಿರ ಟೆನ್ಷನ್ಸ್ ಇರುತ್ತೆ. ಬಟ್ ರಿಫ್ರೆಶ್ಮೆಂಟ್ಗೆ ಅಂತ ಏನಾದ್ರು ಬೇಕು ಅಂದಾಗ ತಲೆಗೆ ಒಂದು ಏನೋ ಒಂದು ಕೆಲಸ ಕೊಡಬೇಕು ಅಂದರೆ ಈ ಸಿನಿಮಾನ ಬಂದು ನೋಡಿದ್ರೆ ಅವ್ರಿಗೆ ತುಂಬ ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ತುಂಬ ಖುಷಿ ಆಗುತ್ತೆ ಅವ್ರಿಗೆ ಅಂತ ಹೇಳ್ತೀನಿ.
ಆಮೇಲೆ ಇನ್ನೊಂದು ನಿಮ್ಮ ಕಡೆಯಿಂದ ಹೇಳಬೇಕು, ಈ ಸಿನಿಮಾ ಒಂದ್ಸಲ ನೋಡಿ ಅರ್ಥ ಆಗಲಿಲ್ಲ ಖಂಡಿತ ಇನ್ನೊಂದ್ಸಲ ನೋಡಿ ಹಂಗಂತ. ಯಾಕಂದ್ರೆ ಬ್ರೈನ್ ಸ್ಕ್ಯಾಮ್ ಅಲ್ಲ, ಸ್ಕ್ಯಾಮ್ ಮಾಡಲೇಬೇಕಲ್ವ.
ಅದೇ ಉಪೇಂದ್ರ ಫಿಲಮ್ ಎಲ್ಲ ನೋಡ್ಕೊಂಡು ಬಂದಿರ್ತೀರಿ ಸರ್, ಅವರು ಬುದ್ಧಿವಂತರಿಗೆ ಮಾತಂತಾನೆ ಟ್ಯಾಗ್ಲೈನ್ ಹಾಕಿರ್ತಾರೆ. ನಮ್ಮದು ಅದೇ ಟ್ಯಾಗ್ಲೈನ್ ಅಂತ ಅನ್ಕೊಳ್ರಿ ನೀವು.
ಇದು ಮೆದುಳಿದ್ದವರಿಗೆ ಮಾತ್ರ.
ಹಾಂ,
ಹೌದು, ಮೆದುಳು ಮಾತ್ರ.
Super sir, thank you so much. ಒಂದೊಳ್ಳೆ ಕಾಂಟೆಂಟ್ ನ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮೂಲಕ ಬರಬೇಕು ಅಂತ ಎಲ್ಲರೂ ಕೂಡ ಹೊಸಬ್ರು ಸೇರ್ಕೊಂಡಿದ್ದೀರಾ. ಹಾಗೆ ನಮಗೂ ಒಂದು ಒಳ್ಳೆ ಎಂಟರ್ಟೈನ್ ಮಾಡಿ, ಸೊ ನಾವು ಒಂದು ರಿಫ್ರೆಶ್ ಬೇಕು ಅಂತ ಥಿಯೇಟ್ರಿಗೆ ಬರ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ thank you so much and all the best.
thank you sir, thank you.
Yes, ನೋಡಿದ್ರಲ್ಲ ಕಾಡು ಮಳೆ ಸಿನಿಮಾದ ಮಾತುಕತೆ ಎಷ್ಟು ಮಟ್ಟಿಗೆ ಇತ್ತು ಅಂತ. ಒಂದು ರಿಫ್ರೆಶ್ಮೆಂಟ್ ಬೇಕು, ಜೊತೆಗೆ ಸಿನಿಮಾ ನೋಡ್ತಾ ನೋಡ್ತಾ ನಮ್ಮ ಬ್ರೈನ್ಗೂ ಒಂಚೂರು ಕೆಲಸ ಕೊಡಬೇಕು ಅಂತಂದ್ರೆ, ಬ್ರೈನ್ ಸ್ಕ್ಯಾಮ್ ಆಗಬೇಕು ಅಂತಂದ್ರೆ ಕಾಡು ಮಳೆ ಸಿನಿಮಾ ಇದೇ 31ಕ್ಕೆ ಬರ್ತಾ ಇದೆ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಿಗೆ. ನೀವು ಕೂಡ ಹೋಗಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.